ಮನುಷ್ಯ ಜಾತಿ ತಾನೊಂದೇ ವಲಂ. ಹೊಸದೇನ ಬರೆಯಲಿ ಯುದ್ಧದ ಬಗ್ಗೆ ಸಾವಿನ ಸೂತಕವಲ್ಲದೆ. ಗೆಲುವು ಒಬ್ಬರಿಗೆ, ಸೋಲು ಮತ್ತೊಬ್ಬರಿಗೆ. ಒಮ್ಮೊಮ್ಮೆ ಗೆಲುವು ಸೋಲಿನ ಲೆಕ್ಕಾಚಾರವಿಲ್ಲದೆ ನಡೆಯುತ್ತದೆ ಯುದ್ಧಗಳು. ಗಡಿಗಳಾಚೆಯ ಸಂಬಂಧಗಳ ಬೇಲಿಯಾಚೆಯ ಬಂಧಿಸಿ ಶಿಕ್ಷಿಸುವ ಅವಾಂತರಗಳ. ಈಗ ಯುದ್ಧಕ್ಕೆ ಕೋವಿ ಕತ್ತಿ ಬೇಕಿಲ್ಲ, ಆನೆ ಕುದುರೆ ಒಂಟೆ ಬೇಕಿಲ್ಲ, ಅವ ಇವ ಮುಖಾಮುಖಿಯಲ್ಲ, ರಥಗಳಲ್ಲಿ ಕುಳಿತು ಬಾಣಗಳ ಹೂಡಬೇಕಿಲ್ಲ, ಪರಾಕ್ರಮದ ಮಾತಿಲ್ಲ, ಎಲ್ಲಿಯೋ ಕುಳಿತು ಒತ್ತಿದರೊಂದು ಬಟನ್ನು ಈ ದೇಶ ಒತ್ತಿ ಉರಿಯುತ್ತದೆ, ರಾಕೆಟ್ಟುಗಳು ದಾಳಿ ಮಾಡಿ ಊರ ಸುಡುತ್ತವೆ. ಇಲ್ಲಿ ಸತ್ತವರ ಲೆಕ್ಕಾಚಾರವಷ್ಟೇ. ಕೂಸು ಕಂದಮ್ಮಗಳು ಕಣ್ಣು ಬಿಡುವ ಮುಂಚೆ ಮಣ್ಣಲ್ಲಿ ಮಣ್ಣಾಗುತ್ತವೆ. ಕಂದರದಲ್ಲಿ ಹೊಕ್ಕಿದ್ದರೂ ಹುಡುಕಿಕೊಳ್ಳುವ ಮಿಸೈಲುಗಳ ದಾಳಿಗೆ ಬದುಕುವವರು ಯಾರು? ಯುದ್ಧ ಸೈನಿಕನಿಗೆ ಬೇಕಿಲ್ಲ, ಪ್ರಭುತ್ವಗಳ ಅಹಮ್ಮಿಗೆ ಇಲ್ಲಿ ಯಾರ್ಯಾರೋ ಬಲಿಯಾಗುತ್ತಾರೆ. ಕಾದಾಡುವವನಿಗೆ ನೂರೆಂಟು ದೇಶಗಳು ಜೊತೆಯಾಗುತ್ತವೆ. ಯುದ್ಧ ನಡೆಯುತ್ತಲೇ ಇರಬೇಕೆಂದು ಬೇಲಿ ಬಳಿಯೇ ಕಾದು ಕುಳಿತಿವೆ ರಣಹದ್ದುಗಳು. ಇತಿಹಾಸ ನೆನಪಿಸುತ್ತದೆ, ಇತಿಹಾಸ ನೆನಪಿಸುತ್ತದೆ ಅಶೋಕನನ್ನ, ಅಲೆಕ್ಸಾಂಡರ್ನನ್ನ, ಹಾಗೆ ಕಾದಾಡಿ ಮಣ್ಣಾದವರನ್ನ. ಇಲ್ಲಿ ಯಾರಿಗೂ ಪಾಠ ಬೇಕಾಗಿಲ್ಲ. ಯುದ್ಧ ಮಾಡುವುದು ತನ್ನ ಪ್ರತಿಷ್ಠೆಗಾಗಿ, ದೇಶಕ್ಕಾಗಿ, ನೆಲಕ್ಕಾಗಿ, ತನ್ನವರಿಗಾಗಿ. ಸತ್ತ ಯುವಕರ ರಕ್ತ ಬಲಿಯಾಕಿ ಗೆಲುವ ಸಾಧಿಸಿ ಯಾವ ಸಾಮ್ರಾಜ್ಯ ಕಟ್ಟಬೇಕಿದೆ? ಕೊರಳೊಡ್ಡಿದರೂ ಕೊಲ್ಲಲಾಗದು ವೈರಿಯನು, ಶರಣು ಬಂದವನ ರಕ್ಷಣೆ, ಇವೆಲ್ಲ ಸವಕಲು ನಾಣ್ಯ. ದಯೆಯಿಲ್ಲದ ಧರ್ಮ ಆವುದು? ಕ್ಷಮೆ ಜೀವನದ ದೀಕ್ಷೆ. ಪಾಠ ಕಲಿಯಬೇಕಿದೆ ನಾವು ನೀವು ಒಂದಾಗಿ ಬಾಳುವುದ ಮನುಷ್ಯ ಜಾತಿ ತಾನೊಂದೇ ವಲಂ ಎಂಬುವುದ. ನಮಸ್ಕಾರ.